ನಾನು ಬಸವರಾಜ ರುದ್ರಪ್ಪ ಮೊಕಾಶಿ, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರು. ಇವತ್ತು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ನಿಮಿತ್ತ ಒಂದು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ. ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಭ್ರಷ್ಟಾಚಾರದಿಂದ ತುಂಬಿ ತುಳುಕಿದ್ದು ಎಲ್ಲ ಜಗಜ್ಜಾಹೀರಾಗಿದೆ. ಆ ಭ್ರಷ್ಟಾಚಾರವನ್ನು ಬಯಲಿಗೆ ಎಳೆಯುವಲ್ಲಿ ನಾವು ರೈತ ಸಂಘಟನೆಯವರು ಯಶಸ್ವಿ ಕೂಡ ಆಗಿದ್ದೀವಿ. ಇನ್ನು ಮುಂದೆ ಅಲ್ಲಿ ಆ ಭ್ರಷ್ಟಾಚಾರ ರಹಿತ ಆಡಳಿತ ಬರಬೇಕಂದ್ರೆ ರೈತ ಸಂಘದ ಒಂದು ಪ್ಯಾನಲ್ ಬರೋದು ಅನಿವಾರ್ಯವಾಗಿದೆ. ಅದಕ್ಕೆ ಹಿಂದೆ ಕೂಡ ಈ ಸ್ಥಿತಿ ಸುಮಾರು 35 ವರ್ಷಗಳ ಹಿಂದೆ ಸಕ್ಕರೆ ಕಾರ್ಖಾನೆಗೆ ಒದಗಿ ಬಂದಿತ್ತು. ಆ ವೇಳೆಯಲ್ಲಿ ಕೂಡ ರೈತ ಸಂಘದ ಒಂದು ಮುಂದಾಳತ್ವದಲ್ಲಿ ನಮ್ಮ ತಂದೆಯವರು ಕೂಡ ಈ ಆಡಳಿತ ಚುಕ್ಕಾಣಿ ಹಿಡಿದು ಕೇವಲ ಮೂರೇ ಮೂರು ವರ್ಷಗಳಲ್ಲಿ ಕಾರ್ಖಾನೆ ಎಲ್ಲ ಬಾಕಿ ಹಣವನ್ನು ಪೇಡ್ ಮಾಡಿ ಒಳ್ಳೆ ಇತಿಹಾಸ ಸೃಷ್ಟಿ ಮಾಡಿ ಹೈಯೆಸ್ಟ್ ಬಿಲ್, ಹೆಚ್ಚಿನ ಬಿಲ್ಲನ್ನು, ದೇಶದಲ್ಲಿಯೇ ಹೆಚ್ಚಿನ ಬಿಲ್ಲನ್ನು ಕೊಟ್ಟು.
ಸರ್, ಈಗೇನು ನೀವು ರೈತರಿಗೆ ಏನು ಭರವಸೆ ಕೊಡತ್ತಾರೆ?
ಇವಾಗ ನಾವು ಈಗ ಆಗಿರುವಂಥ ಭ್ರಷ್ಟಾಚಾರವನ್ನು ಸಾಕಷ್ಟು ಬಯಲಿಗೆ ಎಳೆದಿದ್ದೀವಿ. ಅದರ ಮೇಲೆ ಅವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಿ ಅಲ್ಲಿಂದ ಒಂದು 50-60 ಕೋಟಿ ರೂಪಾಯಿ ವಾಪಸ್ ಕಾರ್ಖಾನೆಗೆ ಬರಬೇಕು ಅನ್ನೋ ಒಂದು ಉದ್ದೇಶ.
ತನಿಖೆನೂ ಆದೇಶ ಆಗಿದೆ.
ತನಿಖೆ ಕೂಡ ನಾವೇ ಅದಕ್ಕೆ ಆದೇಶ ಮಾಡಿಸಿದ್ದೀವಿ. ಇವಾಗ ಲೋಕಾಯುಕ್ತ ತನಿಖೆ ಕೂಡ ನಡೀತಾ ಇದೆ. ಇನ್ನು ಮುಂದೆ ಎಲ್ಲ ನಮ್ಮ ರೈತ ಷೇರುದಾರರಿಗೆ ಒಂದು ಭರವಸೆ ಇದೆ. ಸಕ್ಕರೆ ಕಾರ್ಖಾನೆ ಉಳಿವಿಗಾಗಿ ಎಲ್ಲರೂ ನಮ್ಮ ಈ ರೈತ ಸಂಘದ ಪ್ಯಾನೆಲ್ಗೆ ಬೆಂಬಲಿಸಬೇಕು. ಮತ್ತು ಹಿಂದೆ ಕೂಡ ನಾವು ಒಳ್ಳೆಯ ಕೆಲಸ ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ನಾವು ಸಕ್ಕರೆ ಕಾರ್ಖಾನೆ ಆಡಳಿತದಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತವನ್ನು ನೀಡುತ್ತೇವೆ ಎಂದು ನಾವು ಭರವಸೆ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬ ಷೇರುದಾರರಿಗೂ 50 ಕಿಲೋ ಸಕ್ಕರೆ ವಿತರಿಸ್ತೇವೆ. ಮುಂದೆ ಹಿಂದಿನ ಬಾಕಿ ಕೂಡ ಇನ್ನೂ 394 ರೂಪಾಯಿ ಆ 7 ವರ್ಷಗಳಿಂದ ಬಾಕಿ ಉಳಿದಿದೆ. ಆ ಒಂದು ಆಡಳಿತದಲ್ಲಿ ಇರುವಂಥ ದಿಗ್ದರ್ಶಕರು ಕೂಡ ಈಗ ಮತ್ತೆ ಕಾಂಟೆಸ್ಟ್ ಮಾಡಿದ್ದಾರೆ. ಅದನ್ನು ಮತದಾರರು ಥೋಡ ಗಂಭೀರವಾಗಿ ಪರಿಗಣಿಸಿ ಈ ಒಂದು
ಸರ್, ಈಗ ಒಂದು ಭ್ರಷ್ಟಾಚಾರ ತೀರಾ ಏನು ಹದಗೆಟ್ಟಿತ್ತು ಕಾರ್ಖಾನೆ ಸ್ವಾಮಿ, ಅದಕ್ಕೆ ನೀವೇನು ಭರವಸೆ ಕೊಡ್ತೀರಿ? ಏನು ಪ್ರಣಾಳಿಕೆ ಏನಿದೆ ನಿಮ್ದು?
ನಮ್ಮ ಪ್ರಣಾಳಿಕೆ ಏನಂದರೆ, ಇವಾಗಲೇ ನಾವು ಭ್ರಷ್ಟಾಚಾರ ರಹಿತ ಆಡಳಿತ ಒಂದು ಕೊಡ್ತಾ ಇದ್ದೀವಿ. ಮುಂದೆ ಒಂದು ಈಗ ಈ ಒಂದು ಭ್ರಷ್ಟಾಚಾರವನ್ನು ಇದನ್ನು ಮಾಡಲಿಕ್ಕೆ, ಏನು ನಿರ್ಮೂಲನೆ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಹೋರಾಟವನ್ನು ನಾವು ಮಾಡಿದ್ದೀವಿ. ಮುಂದೆ ಕೂಡ ನಾವು ನಮ್ಮ ಪ್ಯಾನೆಲ್ ಒಂದು ವೇಳೆ ನೀವು ಆರಿಸ್ಕೊಟ್ರೆ ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತೀವಿ. ಬಸವರಾಜ ರುದ್ರಪ್ಪ ಮೊಕಾಶಿ.